S L N ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಗೌಡನಹಳ್ಳಿ ಶಾಲಾ ಮಕ್ಕಳಿಗೆ ಸಿನಾಸಿಸ್ ಕಂಪನಿ ವತಿಯಿಂದ ಐದು ಲ್ಯಾಪ್ಟಾಪ್ ಹಾಗೂ ಟ್ರ್ಯಾಕ್ ಶೂಟ್ ವಿತರಣೆ. ಶಿಡ್ಲಘಟ್ಟ ತಾಲೂಕಿನ ಗೌಡನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಸಿನಾಸಿಸ್ ಕಂಪನಿ ವತಿಯಿಂದ ಡಿಜಿಟಲ್ ವಿದ್ಯಾಭ್ಯಾಸಕ್ಕಾಗಿ ಐದು ಲ್ಯಾಪ್ಟಾಪ್, ಟ್ರ್ಯಾಕ್ ಶೂಟ್, ಕಲಿಕಾ ಸಾಮಗ್ರಿಗಳ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಗೌಡನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಬಸ್ ವ್ಯವಸ್ಥೆ ಮತ್ತು ಹೆಚ್ಚಿನ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿರುವುದಕ್ಕೆ ತುಂಬಾ ಸಂತೋಷವಾಗಿದೆ ಎಂದು ತಹಶೀಲ್ದಾರ್ ಗಗನ ಸಿಂಧು ಅಭಿಪ್ರಾಯಪಟ್ಟರು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ತಹಶೀಲ್ದಾರ್ ಗಗನ ಸಿಂಧು ಎನ್ ರವರು ದೀಪ ಬೆಳಗುವುದರ ಮೂಲಕ ಉದ್ಘಾಟನೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ತಹಶೀಲ್ದಾರ್ ಗಗನ ಸಿಂಧುರವರು, ಗೌಡನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಹೆಚ್ಚಿನ ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ ಅಂದರೆ ಹೆಮ್ಮೆಯ ವಿಷಯ. ಇದೇ ಶಾಲೆಯ ಮಾದರಿಯಲ್ಲಿ ಎಲ್ಲಾ ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಹೊಂದಲಿ ಹಾಗೂ ಸರ್ಕಾರಿ ಶಾಲೆಗಳ ದಾಖಲಾತಿಗಳು ಕಡಿಮೆಯಾಗುತ್ತಿವೆ. ಇಂತಹ ಸಂದರ್ಭದಲ್ಲಿ ಗೌಡನಹಳ್ಳಿ ಸರ್ಕಾರಿ ಶಾಲೆಗೆ ಬಸ್ ವ್ಯವಸ್ಥೆ ಇದೆ. ಈ ಶಾಲೆಯಲ್ಲಿ ಎಲ್ಕೆಜಿ, ಯುಕೆಜಿಯಿಂದ ತರಗತಿಗಳು ನಡೆಯುತ್ತವೆ. ಅದರಲ್ಲಿ ಸರ್ಕಾರಿ ಶಾಲೆಯಲ್ಲಿ ಇನ್ನೂರು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ ಎಂದರೆ ತುಂಬಾ ಸಂತೋಷವಾಯಿತು. ಪೋಷಕರು ನಿಮ್ಮ ಮಕ್ಕಳನ್ನು ನಿಮ್ಮ ಗ್ರಾಮಗಳ ಸರ್ಕಾರಿ ಶಾಲೆಗೆ ಸೇರಿಸಬೇಕು, ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಸಹಕರಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಮಾಜ ಸೇವಕರಾದ ಮಾರ್ಟ್ ಮಂಜುನಾಥ್ ರವರು, ಸರ್ಕಾರಿ ಶಾಲೆ, ಖಾಸಗಿ ಶಾಲೆ ಎಂಬುವ ಭೇದ ಭಾವ ಜನರಲ್ಲಿದೆ. ಅದನ್ನು ಹೋಗಲಾಡಿಸಲು ನಮ್ಮ ಸ್ನೇಹಿತರು ಹಾಗೂ ದಾನಿಗಳ ಸಹಕಾರದಿಂದ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸರ್ಕಾರಿ ಶಾಲೆ ಖಾಸಗಿ ಶಾಲೆಗಿಂತ ಕಡಿಮೆ ಇಲ್ಲ ಅಂತ ತೋರಿಸಿಕೊಡಬೇಕು. ಅತ್ಯುತ್ತಮ ಶಿಕ್ಷಣ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಸಿಗಬೇಕು ಎಂಬುವ ಉದ್ದೇಶದಿಂದ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಗುಣವಾಗಿ ಕಲಿಕಾ ಸಾಮಗ್ರಿಗಳನ್ನು ಕೊಡುತ್ತಾ ಬರುತ್ತಿದ್ದೇವೆ. ಖಾಸಗಿ ಶಾಲೆಗಳಿಗಿಂತ ನಮ್ಮ ಗೌಡನಹಳ್ಳಿ ಸರ್ಕಾರಿ ಶಾಲೆ ಕಡಿಮೆ ಇಲ್ಲದಂತೆ ಶಿಕ್ಷಕರು ತೋರಿಸಿಕೊಟ್ಟಿದ್ದಾರೆ. ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಹೆಚ್ಚಿನ ದಾನಿಗಳು ಇದ್ದಾರೆ. ಅಂತಹವರನ್ನು ಗುರುತಿಸಿ ಅವರ ಸಹಕಾರದಿಂದ ಇನ್ನೂ ಹೆಚ್ಚಿನ ಸೌಲಭ್ಯಗಳನ್ನು ಒದಗಿಸುವ ಕೆಲಸ ಮಾಡುತ್ತೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಗೌಡನಹಳ್ಳಿ ಸರ್ಕಾರಿ ಶಾಲೆಯ ಮಕ್ಕಳ ದಾಖಲಾತಿಗಳಿಗೆ ಪೋಷಕರು ಸರತಿ ಸಾಲಿನಲ್ಲಿ ನಿಲ್ಲುವ ಪರಿಸ್ಥಿತಿ ಬರುತ್ತದೆ. ಪೋಷಕರು ಮಕ್ಕಳ ಕೈಗೆ ಮೊಬೈಲ್ ಫೋನ್ ಕೊಡುವುದು ಕಡಿಮೆ ಮಾಡಿ ಮಕ್ಕಳ ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಕಾಳಜಿ ವಹಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಆಂಜನೇಯ, ಗ್ರಾಮ ಪಂಚಾಯಿತಿ ಸದಸ್ಯೆ ಸೌಮ್ಯ ಮಂಜುನಾಥ್, ಉದ್ಯಮಿ ಮಹೇಶ್, ಮಧು, ಹರಿಕಿರಣ್, ಹರೀಶ್, ಎಸ್ಡಿಎಂಸಿ ಅಧ್ಯಕ್ಷ ಲಕ್ಷ್ಮೀಪತಿ, ಮಾಜಿ ಅಧ್ಯಕ್ಷ ವೆಂಕಟರೆಡ್ಡಿ, ರಾಜಸ್ವ ನಿರೀಕ್ಷಕ ಅಮರೇಂದ್ರ, ಎಸ್ಡಿಎಂಸಿ ಸದಸ್ಯ ವೆಂಕಟಶಿವಣ್ಣ, ಎನ್ಪಿಎಸ್ ಗಜೇಂದ್ರ, ಚೌಡಪ್ಪ, ಶಾಲೆಯ ಮುಖ್ಯ ಶಿಕ್ಷಕ ದೇವರಾಜು ಸೇರಿದಂತೆ ಶಿಕ್ಷಕ ಶಿಕ್ಷಕಿಯರು, ಪೋಷಕರು, ಎಸ್ಡಿಎಂಸಿ ಸದಸ್ಯರು, ಮಾರ್ಟ್ ಮಂಜುನಾಥ್ ಅವರ ಸ್ನೇಹಿತರು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೋರಕಾಯಲಹಳ್ಳಿ.
ಶಿಕ್ಷಕರಾಗ್ಲಿ, ಮಕ್ಕಳು ಈ ಆ, ಸರ್ಕಾರಿ ಶಾಲೆ ಮಕ್ಕಳೇ ಇರಲ್ಲ, ತುಂಬಾ ಕಮ್ಮಿ ಅಂತ ಹೇಳ್ತೀರಾ. ಶಾಲೆಯಲ್ಲಿ ಇನ್ನೂರು ಮಕ್ಕಳಿರೋದು ತುಂಬಾ ಸಂತೋಷಕರವಾಗಿದೆ. ಮತ್ತೆ ಒಂದು ಸರ್ಕಾರಿ ಶಾಲೆಗೆ ಒಂದು ಬಸ್ ಕನೆಕ್ಟಿವಿಟಿ ಇದ್ರೆ ಎಷ್ಟು ಹೆಚ್ಚಿನ ಅಂಶದಲ್ಲಿ ಮಕ್ಕಳು ಬರ್ತಾರೆ, ಮತ್ತೆ ಅದ್ರ ಜೊತೆಗೆ ಓದಿನ ಪ್ರಾಮುಖ್ಯತೆ ಎಷ್ಟು ಇದೆ ಅಂತ ಈ ಶಾಲೆಯಲ್ಲಿ ಗೊತ್ತಾಗ್ತಿದೆ. ಇಂಥ ಶಾಲೆ ನಮ್ಮ ಶಿಡ್ಲಘಟ್ಟದಲ್ಲಿ ಇದೆ ಅನ್ನೋದು ನಮ್ಗೆ ತುಂಬಾ ಸಂತೋಷಕರವಾಗಿದೆ. ಇದೇ ತರ ಎಲ್ಲಾ ಸರ್ಕಾರಿ ಶಾಲೆಗಳು ಇದೇ ಮುನ್ನಡೆಯಲಿ, ಚೆನ್ನಾಗಿ ಬೆಳೀಲಿ, ಮತ್ತೆ ಇನ್ನೂ ಹೆಚ್ಚಿನ ಮಕ್ಕಳು ಬಂದು ಸರ್ಕಾರಿ ಶಾಲೆಯಲ್ಲಿ ಓದಿ ಇನ್ನೂ ಉನ್ನತ ಸ್ಥಾನಕ್ಕೆ ಏರ್ಲಿ ಅಂತ ನಾನು ಆಶಿಸ್ತೀನಿ.
ಅವರು ಇಲ್ಲಿ ಹೆಸರು ಮಾಡಬೇಕು, ಇಲ್ಲಿ ನಿಮ್ಗೆ ಸಂತೋಷ ಪಡಿಸ್ಬೇಕು ಅನ್ನೋ ಉದ್ದೇಶ ಅವ್ರದ್ದಲ್ಲ. ಇಲ್ಲಿ ಸಂತೋಷ ಪಡಿಸಿದ್ರೆ ನೀವ್ಯಾರು ಬಂದು ಕೇಳೋದಿಲ್ಲ. ಆದ್ರೆ ಅವ್ರು ಯಾಕೆ ತಿರುಗಿ ನೋಡ್ತಾರೆ? ನಾನು ಓದಿರುವ ಸ್ಕೂಲು, ನಾನು ಓದುವಾಗ ಇಲ್ಲಿ ಏನೇನ್ ಇರ್ಲಿಲ್ಲ, ಅದು ಏನೇನ್ ದೊರಕಲಿಲ್ಲ, ಏನೇನ್ ಪಡೆಯಕ್ಕಾಗ್ಲಿಲ್ಲ, ಅದು ಈ ಹಿಂದಿನ ಹಿಂದಿನ ತಲೆಮಾರಿಗೆ ಕೊಡಬೇಕು, ನೀಡಬೇಕು ಅಂತ ಹತ್ತಾರು ಜನಗಳನ್ನ ಭೇಟಿ ಮಾಡಿ ಈ ಶಾಲೆಯನ್ನ ಮಾದರಿ ಶಾಲೆಯನ್ನಾಗಿ ಮಾಡಿ, ತಹಶೀಲ್ದಾರ್ ಒಬ್ರು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮದಲ್ಲಿ ಇಷ್ಟು ಹೊತ್ತು ಕಾರ್ಯಕ್ರಮವನ್ನ ನಮ್ ಜೊತೆ ಬೆರಿಬೇಕು ಅಂದ್ರೆ ಸಾಮಾನ್ಯ ವಿಚಾರ ಅಲ್ಲ. ಇವತ್ತು ಈ ವಿಚಾರ ಇಡೀ ಜಿಲ್ಲೆಯಲ್ಲಿ, ಇಡೀ ನಾಡಿನಲ್ಲಿ, ಇಡೀ ದೇಶದಲ್ಲಿ ವೈರಲ್ ಆಗ್ಬೇಕು. ಇಂಥ ಪ್ರಕ್ರಿಯೆಗಳು ನಡೀತಾ ಇರ್ಬೇಕು, ಇಂಥ ಪ್ರವೃತ್ತಿಗಳು ನಡೀತಾ ಇರ್ಬೇಕು ಅನ್ನೋ ಒಂದು ಮಹದಾಸೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ದೇವರೊಳ್ಳೇದ್ ಮಾಡ್ಲಿ. ನನಗೆ ಯಾವುದೇ ಒಂದು ಸೂಚನೆ ಇಲ್ಲದೆ ಕರ್ಕೊಂಡ್ ಬಂದಿದ್ರೆ, ಮುಂದಿನ ದಿನಗಳಲ್ಲಿ ನಾನು ಕೂಡ ಏನಾದ್ರೂ ನನ್ನ ಕೈಲಾದ ಸಣ್ಣ ಕೊಡುಗೆನ ಈ ಶಾಲೆಗೆ ನೀಡ್ತೀನಿ.
ಕಟ್ಕೊಂಡು ಹೋಗ್ಬೋದಾಗಿತ್ತು. ಆದ್ರೆ ಅವ್ರು ಹಿಂದೆ ತಿರುಗಿ ನೋಡಿದಾಗ ಅವ್ರ ಗುರುಗಳು ಕಣ್ಣು ಕಾಣಿಸ್ತರು. ಗುರುಗಳಿಗೆ ಏನ್ ಮಾಡ್ಬೇಕಂದಾಗ ಪಾಪ ಅವ್ರ ಗುರುಗಳು ಪಾಠ ಮಾಡೋದು ಶಾಲೆಗೆ ಬಂದು ಲ್ಯಾಪ್ಟಾಪ್ ಕೊಡುವಂತಹ ನಿಜವಾಗ್ಲೂ ಅವ್ರಿಗೆ ಹೆಮ್ಮೆ ಅನ್ಸುತ್ತೆ. ಅವ್ರಿಗೆ ಇನ್ನೊಂದ್ಸತಿ ಚಪ್ಪಾಳೆ ಮುಖಾಂತರ ಅವ್ರಿಗೆ ನಾವೆಲ್ಲರೂ ಊರು ಅದು ಶಾಲೆ ಪರವಾಗಿ ಕೃತಜ್ಞತೆ ತಿಳಿಸೋಣ. ಭಗವಂತ ಎಲ್ಲರಿಗೂ ಕೊಡ್ತಾರೆ, ಆದ್ರೆ ಸಾವಿರ ಜನದಲ್ಲಿ ಹತ್ತು ಜನಕ್ಕೆ ಮಾತ್ರ ಏನಾದ್ರು ಕೊಡಬೇಕು, ಜನಕ್ಕೆ ಒಂದೇನೋ ಮಾಡ್ ಜನಕ್ಕೆ ಅನ್ನೋದಕ್ಕಿಂತ ನನ್ನ ಕಡೆ ಸಮಾಜಕ್ಕೆ ಮಾಡ್ಬೇಕು ಅನ್ನೋ ಮಿಡ್ತಾ ಇರುತ್ತೆ. ಅಂತಹದ್ರಲ್ಲಿ ಇಲ್ಲಿ ಬಂದು ಕೂತಿರುವಂತ ದಾನಿಗಳಲ್ಲಿ ಮುಂಚೂಣಿಯಲ್ಲಿ ಇದ್ದಾರೆ. ಅವ್ರೆಲ್ಲರೂ ನಮ್ಮ ಪರವಾಗಿ ಧನ್ಯವಾದ ಹೇಳ್ತಾ, ಈ ಶಾಲೆ ಇವತ್ತೇನು ನಮ್ ನಮ್ಗೆ ಒಂದೇ ಉದ್ದೇಶ, ಸರ್ಕಾರಿ ಶಾಲೆ ಖಾಸಗಿ ಶಾಲೆ ಅನ್ನೋದು ಭೇದ ಭಾವನೆ ಆಗ್ತಾ ಇದೆ. ಇದು ಸರ್ಕಾರಿ ಶಾಲೆಗೆ ಖಾಸಗಿ ಶಾಲೆಗಿಂತ ಉತ್ತುತ್ತಮ ಅತ್ಯುತ್ತಮವಾಗಿ ನಡಿಬೇಕು ಅನ್ನೋದು ಮಹದಾಸೆಯಿಂದ ಕೆಲಸ ಮಾಡ್ತಾ ಬಿಟ್ರೆ ಬೇರೆ ಏನೂ ಇಲ್ಲ. ಮುಖ್ಯವಾಗಿ ಇಲ್ಲಿರುವಂತ ಶಿಕ್ಷಕ ವರ್ಗ ಏನಿದ್ದಾರೆ ಅವರು ಯಾವುದೇ ಖಾಸಗಿ ಶಾಲೆಗಿಂತ ನೀವು ಬೇಕಾದ್ರೆ ಕಂಪೇರ್ ಮಾಡ್ಕೊಳ್ಳಿ, ಅವರು ಶಿಕ್ಷಕರು ನಮ್ಮ ಶಾಲೆ ಶಿಕ್ಷಕರು ತುಂಬಾ ವ್ಯತ್ಯಾಸ ಇದೆ. ಎಲ್ಲಿಗೆ ಎಷ್ಟು ಡಿಫರೆನ್ಸ್ ಇದೆ ಅಂದ್ರೆ ನೂರು ರೂಪಾಯಲ್ಲಿ ಮೂವತ್ತು ಎಪ್ಪತ್ತು ಹಂಗ್ ಡಿಫ್ರೆನ್ಸ್ ಇರುತ್ತೆ. ಯಾಕಂದ್ರೆ ಅವ್ರು ಇಲ್ಲಂತಿರುವಂತ ನಾಲೆಡ್ಜ್, ಇವ್ರ ಹತ್ರ ಒಂದು ಶ್ರಮತೆ, ಇವ್ರ ಹತ್ರ ಒಂದು ಶ್ರದ್ಧೆ, ಖಂಡಿತ ಖಾಸಗಿ ಶಾಲೆ ಮಕ್ಕಳು ಶಿಕ್ಷಕರ ಕೊರತೆ. ಕಾರಣ ಇವರೆಲ್ಲ ಸೆಲೆಕ್ಟ್ ಆಗಿ ಮೆರಿಟ್ ಮೇಲೆ ಬಂದಿರುವಂತ ಟೀಚರ್ಸ್.
ಮಿಕ್ಕಿದ್ದು ಖಾಸಗಿ ಶಾಲೆಯಲ್ಲಿ ಏನೋ ನಿಮ್ಗೆ ಗೊತ್ತಿರುತ್ತೆ. ಅಂತ ಇಂತಹ ಶಾಲೆಯಲ್ಲಿ ಓದ್ತಾ ಇರೋ ಖಂಡಿತ ಪುಣ್ಯವಂತರು. ದಯಮಾಡಿ ಇಲ್ಲಿ ಏನ್ ಕೊರತೆಗಳಿದೆಯೋ ಇದೆಲ್ಲ ನಿಮ್ಮೆಲ್ಲ ಇನ್ನು ಮುಖ ಇನ್ನು ಸಮಾಜದಲ್ಲಿ ಮಾಡುವಂತಹದ್ದು ಸುಮಾರು ಜನ ಇದ್ದಾರೆ. ಆದ್ರೆ ಅವ್ರಿಗೆ ಎಲ್ಲಿ ಮಾಡಬೇಕು, ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಅಂತಹವನ್ನ ನಾವು ಹುಡ್ಕೊಂಬಂದು ಕೊಡೋಣ. ಈ ಶಾಲೆಗೆ ಏನೋ ಇನ್ನೂ ಅಭಿವೃದ್ಧಿ ಮಾಡೋಣ. ಮುಂದಿನ ದಿನಗಳಲ್ಲಿ ಈ ಶಾಲೆಗೆ ಅಡ್ಮಿಷನ್ ಹೆಂಗಿರ್ಬೇಕಪ್ಪ ಅಂದ್ರೆ L K G, U K G, first ಸ್ಟ್ಯಾಂಡರ್ಡ್ಗೆ parents ನ ಕ್ಯೂ ಅಲ್ಲಿ ನಿಲ್ಲಿಸಬೇಕು. ಲಿಮಿಟ್ ಸೀಟ್ ಇರಬೇಕು, ಪೇರೆಂಟ್ಸ್ ಕ್ಯೂ ಅಲ್ಲಿ ಇರಬೇಕು. ಅದಾಗ್ಬೇಕಂದ್ರೆ ಇಷ್ಟೇ ಮಾಡ್ಬೇಕಾಗಿರೋದು, ಎಕ್ಸ್ಟ್ರಾ ಎಫರ್ಟ್ ಏನಿಲ್ಲ. ನಿಮ್ಮ ಮಕ್ಕಳ ಮನೆಗೆ ಬಂದ ಸ್ವಲ್ಪ ಪಾಠಗಳ ಬಗ್ಗೆ ಗಮನ ಕೊಡಿ. ಮ- ನಿಮ್ಗೆ ಆಲ್ರೆಡಿ ನಾನು ಪೇರೆಂಟ್ಸ್ ಮೀಟಿಂಗ್ ತುಂಬಾ ಹೇಳ್ಬಿಟ್ಟಿದ್ದೀನಿ, ಜಾಸ್ತಿ ಹೇಳಕ್ ಹೋಗಲ್ಲ. ಮಕ್ಕಳ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ. ಯಾಕಂದ್ರೆ ಸರ್ ಅವಾಗ ಹೇಳ್ತಾ ಇದ್ರು, ನೀವೆಲ್ಲ ಇಷ್ಟು ದುಡಿಯೋದೆಲ್ಲ ಏನ್ ಕೇಳಿ, ಮಕ್ಕಳಿಗೆ ತಾನೆ, ಪಕ್ಕದ ಮನೆಯವ್ರಿಗೆ ಯಾರು ಕೊಡೋಲ್ಲ, ಎಲ್ಲ ಮಕ್ಕಳಿಗೆ ತಾನೆ. ಅದರಿಂದ ಮಕ್ಕಳ ವಿದ್ಯಾಭ್ಯಾಸ ನೀವೇನು ಐನೂರು ರೂಪಾಯಿ ಸಾವಿರ ರೂಪಾಯಿ ಫೋಕಸ್ ಮಾಡ್ತೀರೋ ಅದಕ್ಕಿಂತ ಹೆಚ್ಚಿಗೆ ಮಕ್ಕಳು ಬಂದ ಮೇಲೆ ಅವ್ರು ಏನು ಓದ್ರ ಇಲ್ವಾ, ಏನಾಗಿದೆ ಅವ್ರ ವಿದ್ಯಾಭ್ಯಾಸ, ಅವ್ರ ತೊಂದರೆ ಏನಿದೆಯಾ, ಮತ್ತೆ ಮೊಬೈಲ್ಗಳು ಸ್ವಲ್ಪ ಇವೆಲ್ಲ ಅವಾಯ್ಡ್ ಮಾಡಿದಾಗ ಮಾತ್ರ ಮಕ್ಕಳು ಒಳ್ಳೆ ದಾರಿಗೆ ಬರ್ತಾರೆ. ಊಟ ಮಾಡ್ತಾರೆ ಮೊಬೈಲ್ ಕೊಡೋದು ಇವೆಲ್ಲ ಮಾಡಿದಾಗ ಮಕ್ಕಳು ಕೆಟ್ಟೋಗೋ ದೃಷ್ಟಿ ಇರುತ್ತೆ. ದಯಮಾಡಿ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿ. ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ರೆ ನೀವು ಖಂಡಿತ ಫ್ಯೂಚರ್ ಅಲ್ಲಿ ನೀವು ಗೆದ್ದಂಗೆ ಖುಷಿಯಾಗಿರ್ತೀರ. ಈ ಒಂದ್ ವೇಳೆ ನೀವೇನಾದ್ರೂ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊರತೆ ಆಯ್ತು, ಊರೆಲ್ಲ ಬಿಟ್ರು, ಇಲ್ಲ ಏನು ಕೆಲ್ಸಕ್ಕೆ ಹೋಯ್ತು, ಎಡವಟ್ಟಾಯ್ತಂದ್ರೆ ನೀವು ಸಾಯೋವರ್ಗ ಕೊರಗ್ತೀರಾ, ನಿಮ್ಗೆ ಒಳ್ಳೆ ಭವಿಷ್ಯ ಸಿಗಲ್ಲ. ಮಕ್ಕಳ ಜೊತೆಗೆ ನಿಮ್ ಲೈಫ್ ಹಾಳಾಗೋಗುತ್ತೆ. ನಿಮ್ಮ ಮಕ್ಕಳು ಎಲ್ಲೇ ಇರ್ಲಿ, ಓದಿ ಚೆನ್ನಾಗಿ ಆಗ್ಲಿ, ನೀವು ನೋಡೋದೇ ಬೇಡ, ಆದ್ರೆ ನಿಮ್ಗೆ ಹೆಮ್ಮೆ ಇರುತ್ತೆ, ನನ್ನ ಮಕ್ಕಳು ಇಂಥ ಕಡೆ ಓದ್ತಾ ಇದ್ದಾರೆ, ಇಂಥ ಕಡೆ ಕೆಲಸ ಮಾಡ್ತಾ ಇದ್ದಾರೆ, ಇಂಥ ಕಡೆ ಓದ್ತಾ ಇದ್ದಾರೆ, ಇಷ್ಟು ದುಡಿತಾ ಇದ್ದಾರೆ ಅಂತ ಹೇಳ್ಕೊಂಡು ತಿರ್ಗಕ್ಕಾದ್ರೆ ಹೆಮ್ಮೆ ಇರುತ್ತೆ. ಊರಲ್ಲೆಲ್ಲ ನಿಮ್ಗೆ ಗೊತ್ತಿರುತ್ತೆ ಹಿಂಗೆ ಹಳ್ಳಿಯಲ್ಲಿ ನಮ್ಮ ವಾತಾವರಣ ಹೆಂಗಿರುತ್ತಂತೆ. ನಿಮ್ಮ ಮಗ ಯಾರೋ ಒಬ್ಬ ಹೋದ್ ಒಂದು ಆಫೀಸರ್ ಒಂದು ಕೆಲ್ಸಕ್ಕೆ ಹೋಗಿ ಬಂದ್ರೆ ಹೆಮ್ಮೆ ಅಂತ ಕಾಲಲ್ಲಿ ಅನ್ಕೊಂಡು ಹೇಳ್ತೀರಾ, ನನ್ನ ಮಗ ಇವತ್ತು ಬರ್ತಾನೆ ಕಾರಲ್ಲಿ ಹಿಂಗ್ ಕೆಲಸ ಮಾಡ್ತಾನಂತ. ಆ ಖುಷಿ ಇರುತ್ತೆ ಇಲ್ಲ ನಿಮ್ಗೆ? ಅದೇ ನೀವು ಆಸ್ತಿಗಿಂತ ಮಕ್ಕಳಿಗೆ ವಿದ್ಯಾಭ್ಯಾಸ ಮುಖ್ಯ. ಆಸ್ತಿಗಳ ಗಮನ ಕೊಡಬೇಡಿ. ನಿಮ್ಮ ಆಸ್ತಿ ನಿಮ್ಮ ಮಕ್ಕಳ ಭವಿಷ್ಯ. ನಿಮ್ಮ ಮಕ್ಕಳ ಭವಿಷ್ಯ ಯಾವತ್ತು ಉತ್ತಮವಾಗಿರುತ್ತೋ ಅವತ್ತು ನಿಮ್ಮ ಭವಿಷ್ಯನೂ ಉತ್ತಮವಾಗಿರುತ್ತೆ.
ಅಭಿವೃದ್ಧಿಯಲ್ಲಿ, ಒಂದು ಊರಿನ ಅಭಿವೃದ್ಧಿಯಲ್ಲಿ ಆ ಎಲ್ಲದಕ್ಕಿಂತ ಮೊದಲು ಅಮ್ಮ ಅಪ್ಪನಾದ್ರೂ ಸಾಕೋದಕ್ಕಾದ್ರೂ ಅವರು ಪ್ರಯತ್ನ ಪಟ್ಟೇ ಪಡ್ತಾರೆ. ಹಂಗಾಗಿ ನಾವು ಮಕ್ಕಳ ಬಗ್ಗೆ ತುಂಬಾ ಕಾಳಜಿ ವಹಿಸಿ ನಾವು ಅವ್ರನ್ನ ಓದೋ ವಿಚಾರದಲ್ಲಿ ಬಿಡಬೇಕು. ಅದಾದ್ಮೇಲೆ ಇಲ್ಲಿ ಎಷ್ಟೋ ಜನ ಬೆಂಗಳೂರಲ್ಲಿ ಹೋಗಿ ಓದ್ಬಿಟ್ಟು ಸಪೋಸ್ ರ್ಯಾಂಕ್ ಬಂದಿರ್ಬೋದು, ನಾರ್ಮಲ್ ಆಗಿ ಓದಿರ್ಬೋದು, ಬೇರೆ ಇನ್ನೇನೋ ಕೆಲಸ ಮಾಡ್ಬೋದು. ಇವ್ರಿಗೆಲ್ಲರಿಗೂ ಒಂದು ಸರ್ಕಾರಿ ಶಾಲೆಗೆ ಒಂದು ಸಹಾಯ ಮಾಡೋ ಬ- ಒಂದು ಮನೋಭಾವನೆ ಇದೆಯಲ್ಲ, ಅದೇ ಕಲ್ಚರ್ ಅಂದ್ರೆ, ಅದೇ ಸಂಸ್ಕೃತಿ ಅಂದ್ರೆ. ನಾವು ಆ ಲೆವೆಲ್ಗೆ ಓದಕ್ಕಾಗಿಲ್ಲ ಅಂದ್ರೂ ಬೇರೆ ಮಕ್ಕಳನ್ನ ಓದಿಸ್ಬೇಕು, ನಮ್ಮ ಮಕ್ಕಳನ್ನ ಓದಿಸ್ಬೇಕು ಅನ್ನೋ ಒಂದು ಛಲ ಇದೆಯಲ್ಲ, ಎಲ್ಲೋ ಇದಾರೆ ಎಲ್ಲ ಆಲ್ಮೋಸ್ಟ್ ಕೆಲವರೆಲ್ಲ ಎ ಸಿನಲ್ಲಿ ಕೆಲಸ ಮಾಡೋರಿದ್ದಾರೆ. ಈ ಹಳ್ಳಿಗೆ ಬಂದ್ಬಿಟ್ಟು ಗಾಳಿ ಬಿಸಿಲಲ್ಲಿ ನೋಡ್ಬಿಟ್ಟು ಅವ್ರಿಗೆ ಎಷ್ಟೋ ಜ ಖುಷಿಯಾಗಿದೆ, ಅಪ್ಪ ಊರಲ್ಲಿ ಇಂಥ ಎಲ್ಲ ಸ್ಟ್ರಗಲ್ ಮಾಡ್ಕೊಂಡು ಮಕ್ಕಳನ್ನ ಓದಿಸ್ತಾ ಇದಾರಲ್ಲ ಅಂದ್ಬಿಟ್ಟು. ಮುಖ್ಯವಾಗಿ ಅಮ್ಮಂದಿರಿಗೆ ತುಂಬಾ ಇಂಪಾರ್ಟೆಂಟ್ ಕೊಡ್ಬೇಕು ಮಕ್ಕಳ ಬಗ್ಗೆ. ಅಪ್ಪಂದಿರು ಏನೋ ದುಡಿಯಕ್ಕೆ ಹೋಗ್ತಾರೆ, ಲೇಟ್ ನೈಟ್ ಬರ್ತಾರೆ, ಇನ್ನೇನೋ ಬರ್ತಾರೆ. ಅದೇ ತರ ನೀವು ದುಡಿಯಕ್ಕೆ ಹೋಗ್ಬೋದು, ಬಟ್ ಅಮ್ಮನ ಹೇಳ್ಕೊಟ್ಟಿದ್ದ ಪಾಠ ಈಗಾಗ್ಲೇ ಹೇಳಿದ್ರಲ್ಲ, ಅಮ್ಮನ್ ತಿನ್ಸಿದ ತುತ್ತಿರುತ್ತಲ್ಲ, ಅದು ಮಗು ಜೀವ ಇರೋವರೆಗೂ ಅಮ್ಮನ ಒಂದು ಒಂದು ನೆಂಟು ಅನ್ನೋದು ಬಿಡಲ್ಲ, ತಂದೆ ತಾಯಿ ನೆಂಟು ಅನ್ನೋದು ಬಿಡಲ್ಲ. ಯಾವಾಗ ನಾವು ಮಕ್ಕಳಲ್ಲಿ ಪ್ರೀತಿ ವಿಶ್ವಾಸ ಬೆಳೆಸಿ ಅವ್ರ ಜೊತೆನೂ ಆಟ ಆಡ್ಕೊಂಡು ನಾವು ಯಾವಾಗ ಅವ್ರಿಗೆ ಒಂದು ಪ್ರೀತಿಯಿಂದ ಅಕ್ಷರ ಹೇಳ್ಕೊಡಕ್ಕೆ ಸಾಧ್ಯವಾಗ್ತೀವೋ ಆವಾಗ ಅಷ್ಟೇ ಮಗು ವಿದ್ಯೆಯನ್ನು ಕಲ್ತ್ಕೊಳಕ್ಕಾಗುತ್ತೆ. ಆಮೇಲೆ.